ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮನೆ ಮಗ ಮಧು ಮಡಿವಾಳ್ ಮಾತಾಡ್ತಾ ಇರೋದು. ಇವತ್ತು ಎಲ್ಲಿದ್ದೀನಿ ಗೊತ್ತಾ? ಅರಸೀಕೆರೆಯಲ್ಲಿ ಇದ್ದೀನಿ. ಈ ಅರಸೀಕೆರೆಯಲ್ಲಿ ಈ ದಿನ ಆ, ಒಂದು ಸಮುದಾಯದ ಭವನಕ್ಕೆ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮ ಜರುಗ್ತಾ ಇದೆ. ಸೊ ಈ ನಡುವೆ ನೋಡ್ತಾ ಇರ್ಬೋದು, ಮಡಿವಾಳರು ಹೆಚ್ಚೆತ್ಕೊಂತಾರದಂತೂ ಸತ್ಯ, ಹಾಗೂ ಮಡಿವಾಳರಿಗೆ ಒಂದು ಸವಲತ್ತುಗಳು ಒದಗಿಸ್ಕೊಳ್ತಾರ ಅಂತದ್ದು ಸತ್ಯ ಸಹ. ಸೊ ಅನೇಕ ಕಡೆ ಆ, ಏನು ಮಾಚಿದೇವರ ಒಂದು ದೇವಸ್ಥಾನ ಆಗಿರ್ಬೋದು, ಆ ಮತ್ತೆ ಸಮುದಾಯದ ಭವನಗಳಾಗಿರ್ಬೋದು, ಸವಲತ್ತುಗಳನ್ನಾಗಿರ್ಬೋದು, ಎಲ್ಲಾ ತರ ನಾನಾ ತರ ಆ, ನಮ್ಮ ಸಮುದಾಯದ ಬಂಧುಗಳು ಆ ಸಮಾಜದ ಕಾರ್ಯಮುಖಿ ಕೆಲಸ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ ಹೇಳ್ಬೋದು. ಇವತ್ತು ನಾವು ಅರಸೀಕೆರೆಯಲ್ಲಿ ಇದ್ದೀವಿ. ಅರಸೀಕೆರೆಯಲ್ಲಿ ಆ, ಒಂದು ಸಮುದಾಯದ ಎಲ್ಲ ಬಂಧುಗಳು ಸೇರ್ಕೊಂಡು ಈ ಒಂದು ಜಾಗ, ಹತ್ತು ಗುಂಟೆ ಜಾಗನ ಆ, ಸರ್ಕಾರದಿಂದ ಪಡೆದುಕೊಂಡು ಏನು ಸಮುದಾಯ ಭವನ ಕಟ್ಟಬೇಕು ಅಂತ ಹೊರಟಿದ್ದಾರೆ. ಆ, ಎಲ್ರಿಗೂ ನಾನು ಕೃತಜ್ಞತೆ ತಿಳಿಸ್ತಾ ಇದ್ದೀನಿ. ಇವತ್ತು ಶಂಕುಸ್ಥಾಪನೆಗೆ ಇಲ್ಲಿನ ನೆಚ್ಚಿನ ಜನಪ್ರಿಯ ಶಾಸಕರು ಹಾಗೂ ಸಮುದಾಯದ ನಮ್ಮೆಲ್ಲರ ಮಠಾಧಿಪತಿಯಾದಂತ, ಗುರುಪೀಠದ ಮಠಾಧಿಪತಿಯಾದಂತ ಡಾಕ್ಟರ್ ಶ್ರೀ ಬಸವಮಾಚಿದೇವ ಮಹಾಸ್ವಾಮೀಜಿಯವರು ಸಹ ಆಗಮಿಸಿದ್ದಾರೆ. ಸೊ ಅವ್ರುಗಳು ಅವ್ರನ್ನು ವಂದನೆ ಹೇಳುತ್ತಾ ನೀನು ಕೆಲವೇ ಕ್ಷಣಗಳಲ್ಲಿ ಆ ಡಾಕ್ಟರ್ ಶ್ರೀ ಬಸವಮಾಚಿದೇವ ಮಹಾಸ್ವಾಮೀಜಿಯವರು ಸಹ ಆಗಮಿಸ್ತಾರೆ. ಆ ಇಲ್ಲಿ ನಡೆಯುವಂತ ಎಲ್ಲ ಕಾರ್ಯಕ್ರಮನ ಚಿತ್ರೀಕರಣ ಮಾಡಿ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ನೋಡ್ತಾ ಇರಿ ಎಂ ಎಂ ದೇವ, ಇದು ಮಡಿವಾಳರ ಯೂಟ್ಯೂಬ್ ಚಾನಲ್, ಮಡಿವಾಳರಿಗೋಸ್ಕರ ಅಂತ ಮಾಡಿರುವಂತ ಚಾನೆಲ್, ನೋಡ್ತಾ ಇರಿ ಅಂತ ಕೇಳ್ತೀನಿ.
ನಮ್ಮ ಮಡಿ ತಾಲೂಕು ಮಡಿವಾಳ ಸಮಾಜದಾಗ ಇಂದು ಶಂಕುಸ್ಥಾಪನೆ. ಇದು ಸುಮಾರು ವರ್ಷಗಳ ಕನಸು, ಆಗಿರಲಿಲ್ಲ. ಈಗಿನ ಶಾಸಕರು, ಜನಪ್ರಿಯ ಶಾಸಕರು ಅವರ ಒಂದು ಸಹಾಯದಿಂದ, ಅವರ ಒಂದು ಇದರಿಂದ ಇವತ್ತು ಆಗ್ತಾಯಿದೆ. ದಯವಿಟ್ಟು ನಮ್ಮ ಮಡಿವಾಳ ಜನಾಂಗ ಈ ಶಂಕುಸ್ಥಾಪನೆಗೆ ಎಲ್ಲರೂ ಬಂದು ಸಹಕರಿಸಬೇಕಾಗಿ ಕೇಳ್ತೀವಿ. ಇದು ಒಂಬತ್ತು ಗುಂಟೆ ಜಾಗ. ನಮ್ಮ ಶಾಸಕರು, ಜನಪ್ರಿಯ ಶಾಸಕರು, ನಮ್ಮ ಅರಸೀಕೆರೆ ಶಾಸಕ ಶಿವಲಿಂಗೇಗೌಡರು ಈ ಸಮ ಸಮುದಾಯಕ್ಕೆ ಜಾಗ ಕೊಟ್ಟು ಅವರು ಒಂದು ಮುಂದಾಳತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಹಾಗೂ ನಮ್ಮ ಮಡಿವಾಳ ಮಾಚಿದೇವ ಬಸವ ಮಾಚಿದೇವ ಸ್ವಾಮೀಜಿಗಳು ಈಗ ಆಗಮಿಸಲಿದ್ದಾರೆ. ಇನ್ನೇನು ಕ್ಷಣಗಳಲ್ಲಿ ಬರ್ತಾರೆ. ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮಡಿವಾಳ ಜನಾಂಗ ಸಮುದಾಯ ಜನ ಸೇರಬೇಕು ಅಂತ ಕೇಳ್ಕೊತೀವಿ.
ಈ ಸುತ್ತಮುತ್ತ ಆಲ್ರೆಡಿ ಇನ್ಫಾರ್ಮ್ ಮಾಡಿದೀರಾ ಸರ್?
ಎಲ್ಲ ನಮ್ಮ ಅರಸೀಕೆರೆ ತಾಲೂಕು ಎಲ್ಲ ಹಳ್ಳಿ, ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ನಿರ್ದೇಶಕರು ಎಲ್ಲರೂ ಹೋಗಿ ಪ್ರತಿಯೊಂದು ಹಳ್ಳಿನೂ ಬಿಡದಂಗೆ ನಮ್ಮ ಅರಸೀಕೆರೆ ತಾಲೂಕಲ್ಲಿ ಎಷ್ಟು ಹಳ್ಳಿ ಇದಾವೆ ಪ್ರತಿಯೊಂದು ಹಳ್ಳಿಲೂ ಜನರನ್ನ ಕರ್ಕೊಂಬಂದು ಒಂದು ಒತ್ತ ಒತ್ತಾಯ ಏನಿಲ್ಲ, ಇದು ನಮ್ಮ ಸಮಾಜ ಅಂತ ಬರ್ಬೇಕಲ್ಲ, ನಮ್ಮ ಸಮಾಜ ಅಂತ ಬರ್ತಿದ್ದಾರೆ, ಎಲ್ಲ ಬರ್ತಿದ್ದಾರೆ, ಎಲ್ಲರೂ ಸಹಕರಿಸ್ತಿದ್ದಾರೆ, ಬಂದಿದ್ದಾರೆ.
ಹೌದು,
ಸುಮಾರು ಒಂದು ಸಾವಿರ ಜನ, ಒಂದು ಸಾವಿರ ಜನ, ಒಂದೂವರೆ ಸಾವಿರ ಜನ ಸೇರ್ಬೋದು.
ಇಲ್ಲ ಸೇರ್ತಾರೆ, ಒಂದ್ ಎರಡ್ ಸಾವಿರ ಜನ ಸೇರ್ತಾರೆ ಸರ್, ಒಂದ್ ಎರಡ್ ಸಾವಿರ ಜನ ಅಂತ ಸೇರ್.
ಒಂದರಿಂದ ಒಂದೂವರೆ ಸಾವಿರ, ಎರಡು ಸಾವಿರ ಜನ ಸೇರೋ ಅಂತ ಜಾಗ ಇದೆ. ಬರ್ತಾರೆ, ಜನ ಬರ್ತಾರೆ.
ಮೊದಲೇದಾಗಿ ಇಲ್ಲಿರೋಂಥ ಎಲ್ಲಾ ಸಮುದಾಯದ ಬಂಧುಗಳು ಒಂದು ಖುಷಿಯಾಗಿದ್ದೀರಾ ಸರ್?
ಖುಷಿಯಾಗಿದ್ದೀವಿ. ಇದು ಸುಮಾರು ವರ್ಷಗಳ ಕನಸು, ಆಗಿರ್ಲಿಲ್ಲ. ಮಡಿವಾಳ ಜನಾಂಗನೇ ಗುರ್ತಿಸಿರ್ಲಿಲ್ಲ. ನಮ್ಮ ಈ ಶಾಸಕರು ಗುರ್ತಿಸಿದ್ದಾರೆ. ಶಾಸಕರು ಗುರುತಿಸಿ ನಮಗೆ ಜಾಗ ಕೊಟ್ಟು ಎಲ್ಲ ಮಾಡ್ಕೊಡ್ತಿದ್ದಾರೆ. ಇದು ಬಹಳ ದಿನಗಳ ಕನಸು.
ಬಹಳ ಖುಷಿ ಆಯ್ತು ಸರ್ ನಿಮ್ಮ ಹತ್ರ ಮಾತಾಡಿ. ಸರ್, ನಿಮ್ಮ ಹೆಸರು ತಿಳಿಸ್ಕೊಡ್ಲಿಲ್ಲ.
ಆಯ್ತು. ಕುಮಾರಸ್ವಾಮಿ, Kumaraswamy ನಮ್ದು ಇಲ್ಲಿ ಕಾಳೆನಹಟ್ಟಿ ಗ್ರಾಮ, K S R T C ನೌಕರ.
Kumar Swamy. Okay, ಹಾಂ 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 thank you sir, thank you so much.
Okay okay.
ತೆರೆಯಿತು ಶರಣರ ಭಾಗ್ಯದ ಬಾಗಿಲು, ಶಿವನ ಅಂಶವೇ ಹೊರಟಿತು ವಚನವ ಕಾಯಲು. ದಯಮಾಡೋ ಧರೆಗೆ ದಯಮಾಡೋ, ದಯಮಾಡೋ ಧರೆಗೆ ದಯಮಾಡೋ ಮಡಿವಾಳ ಮಾಚಿದೇವ. ಭದ್ರ ಭದ್ರ ವೀರಭದ್ರ ಮಾಚನ ಮೈನಾ ಕಲಿಯುಗ ರುದ್ರ. ಮೇಲು ಕೀಳಿನ ತಾರತಮ್ಯದ ಸಂಕಟ ಶಿವಬಲ್ಲನು, ದೈವ ದೈವಗಳ ತಾಕಲಾಟದ ಗದ್ದುಗೆ ಉರಿ ಸಹಿಸನು. ವಚನವೆಂಬುದು ಶ್ರಮಿಕರೆದೆಯಲ್ಲಿ ಮೂಡುವ ಶಿವಬಿಂದು, ಸಮತೆ ಎಂಬುದು ವಚನದಿಂದಲೇ ಆಗುವ ಸ್ಮೃತಿ ಸಿಂಧು. ಕಲ್ಯಾಣದಲ್ಲಿ ಅದು ಬೆಳಗಲಿದೆ, ಬಸವಣ್ಣನಲ್ಲಿ ಅದು ತೋರಲಿದೆ. ತೆರೆಯಿತು.